ನಮಸ್ತೆ ಎಲ್ರಿಗೂ. ಹಾಗೆ ಇವತ್ತು ಅಂದರೆ ನಿನ್ನೆ ಆ, ಬೆಳಗಾವಿ ಏರೋ ರಿಸಲ್ಟ್ ಬಿಟ್ಬಿಟ್ಟು ಬಿಟ್ಟಿದ್ರು. ಹಾಗೆ ಇದರೊಳಗಡೆ ವುಮೆನ್ ಮಿಲಿಟರಿ ಪೊಲೀಸ್ ರಿಸಲ್ಟ್ ಕೂಡ ಬಿಟ್ಟಿದ್ದಾರೆ. ಆ, ಈಗ ಅದರಲ್ಲಿ ಕರ್ನಾಟಕದವ್ರು ತುಂಬ ಜನ ಕೇಳ್ತಾರೆ, ಮಂಗಳೂರು ಏರೋ ಬಿಟ್ಟಿಲ್ಲ ಅಂತೇಳಿ. ನೋಡಿ, ಬೆಂಗಳೂರು ಜೆಡ್ ಆರ್ ಅಂತಂದರೆ ಇದರೊಳಗಡೆ ಎಲ್ಲ ಏರೋಗಳು ಬರುತ್ತೆ ಕರ್ನಾಟಕದಲ್ಲಿರೋದು. ಹಾಗೆ ಕೇರಳದ ಎರಡು ಏರೋ ಕೂಡ ಇದರಲ್ಲಿರುತ್ತೆ. ಈಗ ವುಮೆನ್ ಮಿಲಿಟರಿ ಪೊಲೀಸ್ ಒಳಗಡೆ ಬೆಳಗಾಂನವ್ರು ಇಬ್ಬರಾಗಿದ್ದಾರೆ, ಹಾಗೆ ಬೆಂಗಳೂರವ್ರು ಒಬ್ಬರಾಗಿದ್ದಾರೆ. ಮಂಗಳೂರಿನವರು ಯಾರೂ ಆಗಿಲ್ಲ. ಯಾಕಂತಂದ್ರೆ ಅದು ಪೂರ್ತಿ ಬೆಂಗಳೂರು ಜೆಡ್ ಆರ್ ಒ ರಿಸಲ್ಟ್. ಅದು ಜೆಡ್ ಆರ್ ಅಂತಂದ್ರೆ ಅದರೊಳಗಡೆ ಐದು ಏರೋ ರಿಸಲ್ಟ್ನ ಬಿಟ್ಟಿದ್ದಾರೆ. ಆದರೆ ಮಂಗಳೂರು ಯಾರೋ ಬಿಟ್ಟಿಲ್ಲ ಅಂತಂದರೆ ಯಾರೂ ಸೆಲೆಕ್ಷನ್ ಆಗಿಲ್ಲ ಅಂತ ಅರ್ಥ. ನೋಡೋಣ ಮುಂದೆ ಬಿಟ್ಟರೆ. ಸೊ ಈಗ ನನ್ನ ಪ್ರಕಾರ ಅದರಲ್ಲಿ ಇಲ್ಲ ಅಂತಂದರೆ ಮಂಗಳೂರು ಯಾರು ಯಾರು ಸೆಲೆಕ್ಷನ್ ಆಗಿಲ್ಲ. ಹಾಗೆ ಬೆಳಗಾಮಲ್ಲಿ ಯಾರ್ಯಾರು ಅಟೆಂಡ್ ಮಾಡಿದ್ರು, Agniveer G D, tradesman, clerk, technical ಎಲ್ಲರದ್ದು ರಿಸಲ್ಟ್ ಅನೌನ್ಸ್ ಆಗಿದೆ. ನೋಡೋಣ ಬನ್ನಿ ಎಷ್ಟು ಜನ ಸೆಲೆಕ್ಷನ್ ಆಗಿದ್ದಾರೆ ಅಂತೇಳಿ. ಬೆಳಗಾವಿ ಏರೋ ರಿಸಲ್ಟ್ ಬಗ್ಗೆ ನೋಡೋಣ. ಮೊದಲೇದಾಗಿ ನೀವು ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಆದಮೇಲೆ ನೀವು ಜಾಯಿನ್ ಇಂಡಿಯನ್ ಆರ್ಮಿ ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡಿ. ಇದಾದ ನಂತರ ನಿಮಗೆ ಫಸ್ಟಲ್ಲಿ ಬರುತ್ತೆ ಜಾಯಿನ್ ಇಂಡಿಯನ್ ಆರ್ಮಿ ಅಂತೇಳಿ. ಸೊ ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಆದಮೇಲೆ ನಿಮಗೆ ಕ್ಯಾಪ್ಚರ್ ಕೋಡ್ ಕೇಳುತ್ತೆ, ಇಲ್ಲಿ ಟೈಪ್ ಮಾಡಿ. ನೀವು ಕ್ಯಾಪ್ಚರ್ ಕೋಡ್ ಹಾಕಿದ ಹಾಕಿದ ಮೇಲೆ ನಿಮಗೆ ಮೇನ್ ಪೇಜ್ ಓಪನ್ ಆಗುತ್ತೆ, ಜಾಯಿನ್ ಇಂಡಿಯನ್ ಆರ್ಮಿ ವೆಬ್ಸೈಟ್ ಬಂದ್ಬಿಟ್ಟು. ಸೊ ಇದ್ರೊಳಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಫೈನಲ್ ರಿಸಲ್ಟ್ ಅಂತ ಇದೆ. ನಾವೇನೇ ನೋಡೋದಿದ್ರು ಈ J C O O R Agniveer ಅಂತ ಇದೆಯಲ್ಲ, ಇದರಲ್ಲಿ ನೋಡಬೇಕು. J C O R Agniveer ಇವೆಲ್ಲ ಎಸ್ ಎಲ್ ಸಿ ಟ್ವೆಲ್ತ್ ಮೇಲೆ ಅಪ್ಲಿಕೇಶನ್ ಹಾಕೋರಿಗೆ ನಮಗೆಲ್ಲ ಇಲ್ಲೇ ಇರುತ್ತೆ. So G D, tradesman, clerk, technical ಎಲ್ಲ ಅದರ ಡೀಟೇಲ್ಸ್ ಎಲ್ಲ ಇದರಲ್ಲೇ ಬರುತ್ತೆ. ಸೊ ಮೇಲ್ಗಡೆ ಇದೇನಿದೆ, ಇದು ಆಫೀಸರ್ ಎಂಟ್ರಿ ಇರುತ್ತೆ. ಈಗ ಯಾರ್ಯಾರು ಆಫೀಸರ್ಗೆ ಹಾಕಿರ್ತಾರೋ ಅವ್ರಿಗೆ ಇದು ಇಲ್ಲಿ ಯೂಸ್ ಆಗುತ್ತೆ. ಸೊ ನನ್ನ ನಾವೆಲ್ಲ ಹಾಕ್ತಿರೋದು G D, tradesman, clerk, Agniveer, technical ಇದ್ರ ಆಗಿರೋದ್ರಿಂದ ನಮ್ದೆಲ್ಲ ಡೀಟೇಲ್ಸ್ ಇಲ್ಲಿ ಇದ್ರೊಳಗಡೆ ಇರುತ್ತೆ. ಈಗ ನಾವು ಇಲ್ಲಿ ಫೈನಲ್ ರಿಸಲ್ಟ್ ಅಂತೇಳಿ ಕೊಟ್ಟಿದ್ದಾರೆ, ಇದರಲ್ಲಿ ನೋಡೋಣ. ಸೊ ಫೈನಲ್ ರಿಸಲ್ಟ್ ಕ್ಲಿಕ್ ಆದಮೇಲೆ ನಿಮ್ಗೆ ಓಪನ್ ಆಗ್ತಿದೆ. ಸೊ ಇಲ್ಲಿ ನೋಡಿ, ಎಲ್ಲ ಏರೋಗಳ ಹೆಸರು ಕೊಟ್ಟಿದ್ದಾರೆ. ಇದ್ರ ಒಳಗಡೆ ನಮ್ಮ ಒಂದು ಇದು ಕೊಟ್ಟಿದ್ದಾರೆ ನೋಡಿ, ಆ, ಇಲ್ಲಿಂದ ಸ್ಟಾರ್ಟ್ ಆಗ್ತಿದೆ. Aero Bengaluru final result selected can Agniveer G D duty ಅಂತೇಳಿ. ವುಮೆನ್ ಮಿಲಿಟರಿ ಪೊಲೀಸ್ ಅವ್ರದ್ದು ಕೂಡ ಬಿಟ್ಟಿದ್ದಾರೆ. ಬೆಂಗಳೂರು ಜೆಡ್ ಆರ್ ಎಲ್ ಬರುವಂಥವ್ರು ಎಲ್ಲರದು, ವುಮೆನ್ ಮಿಲಿಟರಿ ಅವ್ರದ್ದು ಕೂಡ ಬಿಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಇದ್ರೊಳಗಡೆ ಈಗ ಮಿಲಿಟರಿ ಪೊಲೀಸ್ ಒಳಗಡೆ ಇಬ್ಬರು ಆಗಿದ್ದಾರೆ ಬೆಳಗಾಂ ಕಡೆ, ಬೆಳಗಾಂ ಏರೋ ಹಾಗೆ ಬೆಂಗಳೂರು ಏರೋ ಕಡೆಯಿಂದ ಒಬ್ರು ಸೆಲೆಕ್ಷನ್ ಆಗಿದ್ದಾರೆ. ಸೊ ನೋಡು, ಮೂರೇ ಜನ ಕರ್ನಾಟಕದಿಂದ ಸೆಲೆಕ್ಷನ್ ಆಗಿದ್ದಾರೆ. ಸೊ ಮಂಗಳೂರು ಏರೋದು ಕೊಟ್ಟಿಲ್ಲ, ಗೊತ್ತಿಲ್ಲ ಏನು ಸೆಲೆಕ್ಷನ್ ಆಗಿದ್ದಾರೋ ಇಲ್ಲೋ ಅಥವಾ ಇದ್ರಲ್ಲಿ ಬಂದಿಲ್ಲ ಅಂತ. ನನ್ನ ಪ್ರಕಾರ ಮಂಗಳೂರು ಏರೋದವರು ಯಾರು ಸೆಲೆಕ್ಷನ್ ಆಗಿಲ್ಲ. ಯಾಕಂತಂದ್ರೆ ಬೆಂಗಳೂರು ಜೆಡ್ ಅವರ ಏರೋದಲ್ಲಿ ಬೆಳಗಾಂ, ಕ್ಯಾಲ್ಕುಲೇಟ್ ಸಾರಿ ಕ್ಯಾಲ್ ಕ್ಯಾಲ್ಕಟ್ ಹಾಗೆ ಆ, ತ್ರಿವೇಂದ್ರಂ ಇವು ಕೂಡ ಬರುತ್ತೆ. ಆ, ಕೇರಳದ ಒಂದೆರಡು ಏರೋ ಕೂಡ ನಮ್ದ್ರಲ್ಲೇ ಬರುತ್ತೆ. ಹಾಗಾಗಿ ನನ್ನ ಪ್ರಕಾರ ಮಂಗಳೂರು ಏರೋ ಇಂದ ಯಾರು ಸೆಲೆಕ್ಷನ್ ಆಗಿಲ್ಲ. ಬೆಳಗಾಮಿಂದ ಹಾಗೆ ಆ, ಬೆಳಗಾಮಿಂದ ಇಬ್ಬರಾಗಿದ್ದಾರೆ, ಹಾಗೆ ಬೆಂಗಳೂರಿಂದ ಒಬ್ಬರಾಗಿದ್ದಾರೆ. ನೆಕ್ಸ್ಟ್ ನೋಡೋಣ, ಈಗ ವುಮೆನ್ ಮಿಲಿಟರಿ ಪೊಲೀಸ್ ಆರ್ಮಿದಾಯ್ತು. ಈಗ ನೆಕ್ಸ್ಟ್ ಈಗ ಬೆಳಗಾವಿ ಏರೋದಲ್ಲಿ ಹಾಕಿರುವಂತ ಎಲ್ಲರದು ನೋಡೋಣ. ಈಗ ನೋಡಿ, ಅಗ್ನಿವೀರ್ ಫಸ್ಟ್ನೇ ಮೊದಲೇದಾಗಿ ಬಂದ್ಬಿಟ್ಟು ಅಗ್ನಿವೀರ್ ಟ್ರೇಡ್ಮ್ಯಾನ್ ಏಯ್ತ್ ಕ್ಲಾಸ್ ಮೇಲೆ ಎಷ್ಟು ಜನ ಆಗಿದ್ದಾರೆ ಅಂತ ನೋಡೋಣ. ಐದು ಜನ ಸೆಲೆಕ್ಷನ್ ಆಗಿದ್ದಾರೆ. ಇಲ್ಲಿ ನೋಡಿ, ನಿಮ್ಮ ನಂಬರ್ ನೋಡ್ಬೇಕಾದ್ರೆ ಕರೆಕ್ಟಾಗಿ ನೋಡಿ, B A N K A R B E L A V T D ಇವು ಕರೆಕ್ಟಾಗಿ ಕೋಡ್ ಮ್ಯಾಚಿಂಗ್ ಇರ್ಬೇಕು. ಇದಾದ್ಮೇಲೆ ನಿಮ್ಮ ಒಂದು R M S R M S number ಏನಂತಾರೆ ಅದು ಎರಡ್ ಸಾವಿರದ ಇಪ್ಪತ್ತ್ಮೂರು one double zero one nine. ತುಂಬ ಜನ ಏನು ಮಾಡ್ತಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತ್ಮೂರು one double zero one nine ಇದು ಬೇರೆ ಏರೋದಲ್ಲಿ ಕೂಡ ಇದೇ ನಂಬರ್ ಇರುತ್ತೆ. ಅವ್ರು ಏನು ಮಾಡ್ತಾರೆ, ನನ್ನ ಸೆಲೆಕ್ಷನ್ ಆಗಿದೆ ಅಂತ ತಪ್ಪು ತಿಳ್ಕೊಂತಾರೆ. ಆ ರೀತಿ ಅಲ್ಲ. ಇಲ್ಲಿ ನೋಡಿ, ಬಿ ಎ ಎನ್ ಅಂತಂದ್ರೆ Bengaluru Z R O, K A R ಅಂತಂದ್ರೆ ಕರ್ನಾಟಕ, ಹಾಗೆ ಬಿ ಇ ಎಲ್ ಅಂತಂದ್ರೆ ಬೆಳಗಾವಿ ಎ ಆರ್ ಒ ಅಂತೇಳಿ ಅರ್ಥ. ಸೊ ಹಾಗಾಗಿ ಇದನ್ನೆಲ್ಲ ಮ್ಯಾಚಿಂಗ್ ಇದ್ರೆ ಮಾತ್ರ ನಿಮ್ಮ ಆಗಿರ್ತೀರ. ಈಗ ಬಿಟ್ಟಿರೋದು ಮಾತ್ರ ಬೆಳಗಾಂನವ್ರಿಗೆ ಮಾತ್ರ. G D women military police ಬಂದ್ಬಿಟ್ಟು ಕರ್ನಾಟಕದ ಎಲ್ಲ ಹುಡುಗಿಯರಿಗೆ, ಹಾಗೆ ಹುಡುಗರ್ದು ಹುಡುಗರು ಬಂದ್ಬಿಟ್ಟು ಬೆಳಗಾವಿ ಏರೋದು ಮಾತ್ರ. ಯಾರೋ ಬೆಳಗಾವಿ ಏರೋ ಅಟೆಂಡ್ ಮಾಡ್ತಾರೆ ಅವ್ರು ಮಾತ್ರ ರಿಸಲ್ಟ್ ಬಂದಿರೋದು. ನೋಡ್ತಾ ಇರ್ಬೋದು, ಎಂಟನೇ ಕ್ಲಾಸ್ ಮೇಲೆ ಐದು ಜನ ಸೆಲೆಕ್ಷನ್ ಆಗಿದ್ದಾರೆ. ಇದಾದ ನಂತರ ಹತ್ತನೇ ಕ್ಲಾಸ್ ಮೇಲೆ ನೋಡೋದಾದ್ರೆ, ಸೊ ನೋಡ್ತಾ ಇರ್ಬೋದು, ಹತ್ತನೇ ಕ್ಲಾಸ್ ಮೇಲೆ ಸುಮಾರು ಒಂದು ಇಪ್ಪತ್ತ್ಮೂರು ಜನ ಸೆಲೆಕ್ಷನ್ ಆಗಿದ್ದಾರೆ. ಹಾಗೆ ನೆಕ್ಸ್ಟ್ ನೋಡೋದಾದ್ರೆ ಅಗ್ನಿವೀರ್ ಟೆಕ್ನಿಕಲ್ ನೋಡೋಣ. ಅಗ್ನಿವೀರ್ ಟೆಕ್ನಿಕಲ್ ಬಂದ್ಬಿಟ್ಟು ಟೋಟಲ್ ಆಗಿ ಎಂಬತ್ತೈದು ಜನ ಸೆಲೆಕ್ಷನ್ ಆಗಿದ್ದಾರೆ. ನೋಡ್ತಾ ಇರ್ಬೋದು ಅಗ್ನಿವೀರ್ ಟೆಕ್ನಿಕಲ್ಲು. ಇದಾದ ನಂತರ ಜಿ ಡಿ ನೋಡೋಣ. ಜಿ ಡಿ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ತುಂಬ ಜನ ಸೆಲೆಕ್ಷನ್ ಆಗಿದ್ದಾರೆ. ಸುಮಾರು ಸಾವಿರದ ನೂರ ಎಪ್ಪತ್ತೇಳು ಜನ ಆಗಿದ್ದಾರೆ. ಸ್ವಲ್ಪ ಹತ್ರ ಹತ್ರನೇ ಹನ್ನೆರಡು ನೂರು ಅಂತ ಅನ್ಕೊಳ್ಳಿ, ಒಂದು ಸಾವಿರದ ಇನ್ನೂರು ಸಮಥಿಂಗಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಆ್ಯಕ್ಯುರೇಟ್ ಬಂದ್ಬಿಟ್ಟು ಹನ್ನೊಂದು ನೂರ ಎಪ್ಪತ್ತೇಳು ಅನಿಸುತ್ತೆ ನಾನು ಎಣಿಸಿರೋ ಪ್ರಕಾರ. ಸೊ ಈ ರೀತಿ ಈ ರಿಸಲ್ಟ್ನ ಬಿಟ್ಟಿದ್ದಾರೆ. ಹಾಗೆ ರಿಸಲ್ಟ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಈಗ ನಿಮ್ಮ ಒಂದು ಮುಂದಿನ ಪ್ರೊಸೀಜರ್ ಪ್ರೊಸೀಜರ್ ಏನು ಅಂತಂತಂದ್ರೆ, ನಿಮಗೆ ಒಂದು ಡೇಟ್ ಕೊಡ್ತಾರೆ. ಆ ಡೇಟಿಗೆ ನೀವು ಬೆಳಗಾಂ ಏರೋಗೆ ಹೋಗಿ, ಇಲ್ಲ ಅಂತ ಮುಂಚೆನೇ ಹೋಗಿ ತಿಳ್ಕೊಳ್ಳಿ, ಯಾವತ್ತು ಡಾಕ್ಯುಮೆಂಟ್ನ ತರಬೇಕು ಏನು ಅಂತೇಳಿ ಎಲ್ಲ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಇಷ್ಟು ಇವತ್ತಿನ ಒಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈಗ ನೋಡೋಣ ನೆಕ್ಸ್ಟ್ ಏನು ಬರುತ್ತೆ. ಈಗೇನು ಎಕ್ಸಾಮ್ಗಳು ನಡೆಯುತ್ತೆ, ಎಕ್ಸಾಮ್ ಆದಮೇಲೆ ಫಿಸಿಕಲ್ ಬಗ್ಗೆ ನೋಡೋಣ. ಈಗ ಎಕ್ಸಾಮ್ ಕಡೆ ಗಮನ ಕೊಡಿ. ಎಕ್ಸಾಮ್ ಇನ್ನೇನು ಹತ್ರ ಬಂತು, ಎರಡು ತಿಂಗಳು ಟೈಮ್ ಇದೆ, ಚೆನ್ನಾಗಿ ಓದ್ಕೊಳ್ಳಿ. ನೋಡ್ತಿರ್ಬೋದು, ಈಗ ನೋಡ್ತಿರೋ ಕಟ್ ಆಫ್ ನೋಡ್ತಿರೋದಾದ್ರೆ ತುಂಬಾ ಪ್ರಯತ್ನ ಪಟ್ಟವ್ರು ಮಾತ್ರನೇ ಆಗಿರೋದು. ಅಂತಂದ್ರೆ ರನ್ನಿಂಗಲ್ಲಿ ಬರೀ ರನ್ನಿಂಗು ಫಿಸಿಕಲ್ ಅಲ್ಲ, ಎಕ್ಸಾಮ್ ಕೂಡ ಮೇನ್ ಅಂತಾನೆ ಈ ಈ ಸಲ ಗೊತ್ತಾಗಿದೆ ಎಲ್ರಿಗೂ. ತುಂಬಾ ಜನ ಜಾಸ್ತಿ ಸ್ಕೋರ್ ಮಾಡಿರೋ ಸೆಲೆಕ್ಷನ್ ಆಗಿದ್ದಾರೆ. ನಾರ್ಮಲ್ ಆಗಿ ಈಗ ಆಗ್ತಿಲ್ಲ, ಎಲ್ಲರೂ ಕಾಂಪಿಟೇಷನ್ ಮಾಡ್ತಿರೋದ್ರಿಂದ ಈಗ ಇಂಪಾರ್ಟೆಂಟು ನೀವು ಎಕ್ಸಾಮ್ ಕಡೆನೇ ಕೊಡಬೇಕು, ತುಂಬ ಓದ್ಬೇಕು ಇದಕ್ಕೆ. ಆಲ್ the best, ಒಳ್ಳೇದಾಗ್ಲಿ.